ನಮಸ್ಕಾರ ಸ್ನೇಹಿತರೆ, ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ರಾಜ್ಕುಮಾರ್ಗೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪಾಸಿಂಗ್ ಪ್ಯಾಕೇಜ್ ವಿಡಿಯೋನ ನೋಡೋಣ ಬನ್ನಿ. ಈ ಪಾಸಿಂಗ್ ಪ್ಯಾಕೇಜ್ ವಿಡಿಯೋ ಕಂಪಲ್ಸರಿ ನಿಮಗೆ 50ಕ್ಕೂ ಹೆಚ್ಚು ಅಂಕಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ ಎಂದು ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ನಿಮಗೆ ವಾಸ್ತವ ಸಂಖ್ಯೆಗಳ ಮೇಲಿನ ಲಸ ಮತ್ತು ಮಸವನ್ನು ಕಂಡುಹಿಡಿಯುವಂತಹ ಒಂದು ಫಿಕ್ಸ್ ಪ್ರಶ್ನೆಯನ್ನು ಕೇಳುತ್ತಾರೆ. ಅದೇ ರೀತಿಯಾಗಿ ನೀವು ಬಹುಪದೋಕ್ತಿ ಎಂಬ ಪಾಠವನ್ನು ಕೂಡ ನೀವು ಚೆನ್ನಾಗಿ ಆ ಪಾಠದ ಸಂಬಂಧಪಟ್ಟಂತಹ ಲೆಕ್ಕಗಳನ್ನು ಖಂಡಿತವಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿ ನಾವು ಕೆಲವು ವಿಷಯಗಳ PYQಗಳನ್ನು ಕೂಡ ನೋಡ್ತಾ ಹೋಗೋಣ. ಈಗ ನನಗೆ ಈ ಎಲ್ಲ ವಿಡಿಯೋಗಳನ್ನು ಮಾಡಬೇಕಾದರೆ ತುಂಬ ಸಮಯವಾಗುತ್ತದೆ. ಆದ ಕಾರಣ ನಾನು ಈ ಪಾಠದ PDF ಅನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುತ್ತೇನೆ, ನೀವು ನೋಡಬೇಕಾಗಿ ವಿನಂತಿ. ಈಗ ನಾವು ಈ ಪಾಸಿಂಗ್ ಪ್ಯಾಕೇಜಿನಲ್ಲಿನ ಸಮಾಂತರ ಶ್ರೇಣಿಯ ಲೆಕ್ಕವನ್ನು ನೋಡ್ತಾ ಹೋಗೋಣ. ಈ ಪಾಠದಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ನೀವು ಖಂಡಿತವಾಗಿ ಬಿಡಿಸಿದ್ದೇ ಆದರೆ ನಿಮಗೆ ಖಂಡಿತವಾಗಿಯೂ ಒಂದು 10 ಅಂಕಗಳಾದರೂ ಬರುತ್ತವೆ. ಈಗ ಈ ಪಾಠದಲ್ಲಿ ಕೇಳಿರುವಂತಹ ಎರಡನೇ ಪದ ಕಂಡುಹಿಡಿಯಬಹುದಾಗಿರ್ಬೋದು, ಆಮೇಲೆ ಸಮಾಂತರ ಶ್ರೇಣಿಗಳ ಮೊತ್ತಗಳನ್ನು ಕಂಡುಹಿಡಿಯುವುದು ಆಗಿರ್ಬೋದು, ಈ ತರಹ ಪ್ರಶ್ನೆಗಳನ್ನು ಕೇಳ್ತಾರೆ. ಮತ್ತು ಒಂದು ಸೂತ್ರವನ್ನು ಕಂಪಲ್ಸರಿಯಾಗಿ ನಿಮಗೆ ಕೇಳ್ತಾರೆ ಈ ಪಾಠದಲ್ಲಿನ. ಇನ್ನು ಅದೇ ರೀತಿಯಾಗಿ ಎರಡನೇ ಪದಗಳನ್ನು ಕಂಡುಹಿಡಿಯುವುದನ್ನು ಕೂಡ ಹೇಳುತ್ತಾರೆ. ಇನ್ನು ಕಲಿಕಾಫಲ 10 ಅಧ್ಯಾಯ ಸಮಾಂತರ ಶ್ರೇಣಿಗಳ ಒಳಗಿಂದ ಈಗ ನಿಮಗೂ ಬಹುಲಕ, ಸರಾಸರಿ, ಮಧ್ಯಾಂಕ ಹಾಗೂ ರೂಢಿ ಬೆಲೆ ಈ ಥರ ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ. ನೀವು ಖಂಡಿತವಾಗಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನೀವು ಕೂಡ ಎಕ್ಸಾಮಲ್ಲಿ ಖಂಡಿತವಾಗಿಯೂ ಟಾಪರ್ ಆಗಬಹುದು. ಇನ್ನು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿ. ಈ ಪಾಠದಲ್ಲಿ ನಿಮಗೆ ಎರಡು ವಿಧಾನಗಳನ್ನು ಕೇಳ್ತಾರೆ. ಮೊದಲನೇದು ವರ್ಜಿಸುವ ವಿಧಾನ ಮತ್ತು ಆದೇಶ ವಿಧಾನ. ಇವು ಫಿಕ್ಸ್ ಕ್ವಶನ್ ಆಗಿವೆ. ಈ ಪ್ರಶ್ನೆಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಅಂಕಗಳು ದೊರೆಯುತ್ತವೆ. ಮತ್ತು ಈ ನಕ್ಷಾ ವಿಧಾನದಿಂದ ಗ್ಯಾರಂಟಿ ಒಂದು 3ರಿಂದ 4 ಅಂಕಗಳು ಖಂಡಿತವಾಗಿಯೂ ಬರುತ್ತವೆ. ಈಗ ನೀವು ಸ್ಕ್ರೀನ್ ಮೇಲೆ ಏನು ನೋಡ್ತಾ ಹೋಗ್ತಾ ಇದ್ದೀರಲ್ಲ, ಇದನ್ನು ನೋಟ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಇದನ್ನ ಪ್ರಾಕ್ಟೀಸ್ ಮಾಡಿದ್ದೆ ಆದಲ್ಲಿ ಇವೇ ಪ್ರಶ್ನೆಗಳು ರಿಪೀಟ್ ಆಗುವ ಚಾನ್ಸಸ್ ಇವೆ. ಇನ್ನು ನಿರ್ದೇಶಾಂಕ ರೇಖಾಗಣಿತ. ಈ ಪಾಠದಲ್ಲಿ ಕೆಲವು ಸೂತ್ರಗಳು ಬರುತ್ತವೆ. ಈ ಸೂತ್ರಗಳನ್ನು ಹಾಕಿ ಬೆಲೆಗಳನ್ನೇ ಆ ಸೂತ್ರದಲ್ಲಿ ಹಾಕಿ ಖಂಡಿತವಾಗಿಯೂ ಲೆಕ್ಕವನ್ನು ಬಿಡಿಸದ್ದೇ ಆದಲ್ಲಿ ನಿಮಗೆ ಖಂಡಿತವಾಗಿಯೂ 3ರಿಂದ 4 ಅಂಕಗಳು ಬರುತ್ತವೆ. ಇನ್ನು ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವ ಸೂತ್ರವನ್ನು ನೀವು ಬಿಡಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ಅಂಕಗಳು ಬರ್ತವೆ. ಹಾಗೆ ಇಲ್ಲಿ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ನೀವು ಕೆಯ ಬೆಲೆಯನ್ನು ಇಂತಹ ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಇನ್ನು ನಿರ್ದೇಶಾಂಕ ರೇಖಾಗಣಿತ ಈ ಪಾಠದಲ್ಲಿ ಇಷ್ಟು ಇವೆ. ಇನ್ನು ಪಾರ್ಟ್ 2 ವಿಡಿಯೋಗಾಗಿ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.